Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಾ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ ors ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಯಾವ ಸಂದರ್ಭದಲ್ಲಿ ನಾವು ors ಅನ್ನ ತೆಗೆದುಕೊಳ್ಬೇಕು, ಯಾವ ಸಂದರ್ಭದಲ್ಲಿ ಇದು ನಮಗೆ ಅವಶ್ಯಕವಾಗುತ್ತೆ, ಜೊತೆಗೆ ಮಾರ್ಕೆಟ್ನಲ್ಲಿ ಸಿಗ್ತಾ ಇರತಕ್ಕಂತಹ ಈ ಬ್ರಾಂಡೆಡ್ ors ಗಳಿಂದ ಏನೇನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಇದು ಯಾವ ರೀತಿ ಜನರನ್ನ ದಾರಿ ತಪ್ಪಿಸ್ತಾ ಇದೆ, ಜೊತೆಗೆ ors ನಿಂದ ಸಿಗ್ತಕ್ಕಂತಹ ಒಂದು ಬೆನಿಫಿಟ್ಸ್ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಆಹಾರ ತಜ್ಞರಾದಂತಹ K c Raghu ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ors ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದೀವಿ ನಾವು. ಮೊದಲನೇದಾಗಿ ors ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಮಗೊಂದು ಸ್ಪಷ್ಟ ಚಿತ್ರಣ ಕೊಡಿ.
ors ಅಂದರೆ oral rehydration salts ಅಂತ ಹೇಳ್ತಾರೆ. ಅಂದರೆ ಏನಿಲ್ಲ, ಸಕ್ಕರೆ ಉಪ್ಪು ಎರಡು ನೀರಲ್ಲಿ ಕರಡಿ ಕರಗಿಸಿದರೆ ಅದನ್ನು ತಗೊಳ್ತಕ್ಕಂಥದ್ದನ್ನು ors. ಅದರಲ್ಲೂ ಮುಖ್ಯವಾಗಿ ಅತಿಸಾರ, ಡಯೇರಿಯಾ ಏನಿದೆಯೋ, ಈಗ ಜಗತ್ತಲ್ಲಿ ನಾವು ಒಂದು ಅರುವತ್ತು ಮಿಲಿಯನ್ ಚ ಮಕ್ಕಳು ನಮಗೆ ಏನು ಸಾವನ್ನಪ್ಪತಕ್ಕಂಥದ್ದು ಐದು ವರ್ಷದ ಒಳಗೆ ಅಂತ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಾವು.
ಹ್ಮ್ ಹೌದು.
ನಮ್ಮ ಭಾರತದಲ್ಲೇ ತಗೊಂಡ್ರೆ ನಮಗೆ ಸುಮಾರು ಆರು ಲಕ್ಷ ಮಕ್ಕಳು ಐದು ವರ್ಷದ ಒಳಗೆ ಮರಣ ಹೊಂದತಕ್ಕಂಥದ್ದು. ಇದರಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟು ಈ ಅತಿಸಾರದಿಂದ ಡಯರಿಯಲ್ ಡೆತ್ಸ್ ಅಂತ ಹೇಳ್ತಕ್ಕಂಥದ್ದು ಆಗ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥದ್ದು.
ಓಕೆ.
ಅದಕ್ಕೆ ಒಂದು ಸರಳ ಸೂತ್ರ ಅಂತ ಹೇಳಿದರೆ ors ಅನ್ನು ಕೊಡ್ತಕ್ಕಂಥದ್ದು.
O R S.
ಕೆಲವುದು ನಾವು ಈ ಜಗತ್ತಲ್ಲಿ ಸಣ್ಣ ಒಂದು ಸರಳ ಸೂತ್ರ ದೊಡ್ಡ ಅವಘಡವನ್ನು ತಪ್ಪಿಸ್ತಕ್ಕಂಥದ್ದು ನಡೆದಿರ್ತದೆ. ಆದರೆ ನಾವು ಅದನ್ನು ಗುರುತಿಸಿರೋದಿಲ್ಲ. ಅಂದರೆ ನಾವೊಂದು ಹೊಸ ವ್ಯಾಕ್ಸಿನ್ ಬಂದರೆ, ಏನೋ ಒಂದು ಮೋಸ್ಟ್ ಇದು ರಿಸರ್ಚ್ ಆಗಿ ಒಂದು ಔಷಧಿ ಬಂದು ಇಂಥ ಒಂದು ಬಂದಂತೆ ಅಂತ ಹೇಳಿ ಅದಕ್ಕೆ ನಾವು ತುಂಬ ಕ್ರೆಡಿಟ್ ಕೊಡ್ತೀವಿ. ಆದರೆ ಒಂದು ಸಣ್ಣ ಪರಿಹಾರ, ಏನು ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಒಂದು ಸಣ್ಣ ಪರಿಹಾರ ಇಷ್ಟೊಂದು ದೊಡ್ಡ ಅವಘಡವನ್ನು, ಒಂದು ಟ್ರ್ಯಾಜಿಡಿಯನ್ನು, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಟ್ರ್ಯಾಜಿಡಿಯನ್ನು ತಪ್ಪಿಸುತ್ತೆ ಅಂತ ಹೇಳಿದರೆ ಅದು ಅಂಥ ಒಂದು ಗುಂಪಿಗೆ ಸೇರಿರ್ತಕ್ಕಂಥದ್ದು, ಅಂಥ ಕೆಲವೇ ಒಂದು ಗುಂಪಿಗೆ ಸೇರಿರ್ತಕ್ಕಂಥದ್ದು ors ಅಂದರೆ oral rehydration salts ಅಂತ ಹೇಳ್ತೀವಿ. Oral rehydration salts ಅಂದರೆ ರಿಹೈಡ್ರೇಷನ್ ಯಾಕೆ ಅಂತ ಹೇಳಿದರೆ ಡಿಹೈಡ್ರೇಷನ್, ಡಿಹೈಡ್ರೇಷನ್ ಅಂದರೆ ಅತಿಸಾರ ಆಗ್ತಕ್ಕಂಥದ್ದು, ಬೇದಿ ಆಗ್ತಕ್ಕಂಥದ್ದು, ವಾಂತಿ ಬೇದಿ ಎರಡು ಕೆಲವು ಸರಿ ಸೇರಿ ಆಗ್ತಕ್ಕಂಥದ್ದು, ಎಳೆ ಮಕ್ಕಳು, ಅದರಲ್ಲೂ ಮಕ್ಕಳು.
ಹೌದು. ಸೊ ಈ ors ಅನ್ನೋ ವರ್ಡ್ ಕೂಡ ತುಂಬಾ ಚಿರಪರಿಚಿತ. ಯಾಕಂದ್ರೆ ನಾವು ಚಿಕ್ಕ ಮಕ್ಕಳಿದ್ದಾಗಿಂದಲೂ ಕೂಡ ಕೇಳ್ಕೊಂಡು ಬಂದಿರುವಂತದ್ದು, ಈ ಒಂದು ಡಿಸೆಂಟ್ರಿ ಆಗೋ ಸಮಯದಲ್ಲಿ ors ಕೊಡಿ, ಓ ಆರ್ S ಕೊಡಿ ಅಂತ ಹೇಳಿ ಎಲ್ರಿಗೂ ಗೊತ್ತಿರುವಂತದ್ದೇ.
ಹೌದು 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 correct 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 O R S ಅನ್ನುವ ಪದ ನೀವು ಹೇಳಿದ ಹಾಗೆ ಬಹಳ ಜನಪ್ರಿಯವಾಗಿದೆ, ಯಾಕಂದ್ರೆ ಪ್ರಚಾರವಾಗಿದೆ. ಒಂಥರ ಈ ಈ ವ್ಯಾಕ್ಸಿನೇಷನ್ಗಳಿಗೆ ಇದು ಮಾಡ್ದಂಗೆ ಪೋಲಿಯೋಗೆ ವ್ಯಾಕ್ಸಿನೇಷನ್ಗೆ ಹೇಗೆ ಇದಾಯಿತು ಅಷ್ಟೇ ಮಟ್ಟದಲ್ಲಿ ಜಾಗತಿಕ ಮಟ್ಟದಲ್ಲಿ ಓ ಆರ್ ಎಸ್ನ ಪ್ರಚಾರವೂ ಆಗಿದೆ.
ಹೌದು.
ಆದರೆ ಕೆಲವು ಸಾರಿ ಬರ್ತಾ ಬರ್ತಾ ಈ ಸರಳ ಸೂತ್ರಗಳನ್ನು ಮರೆತು ದೊಡ್ಡ ದೊಡ್ಡದು ಹಿಡಿಯೋಕೆ ಹೋಗ್ತೀವಿ ನಾವು. ಆದರೆ ಆ ಸರಳ ಸೂತ್ರ ಇಂದಿಗೂ ಕೂಡ ಮಕ್ಕಳಲ್ಲಿ ನಾವೇನು ಲಕ್ಷಾಂತರ ಮಕ್ಕಳು ಭಾರತದಲ್ಲಿ ಮರಣ ಹೊಂದ್ತಾ ಇದ್ದಾರೋ ಇವತ್ತಿಗೂ ಕೂಡ. ಆಮೇಲೆ ನಮ್ಮಲ್ಲಿ ಈಗಲೂ ಕೂಡ ಸ್ಯಾನಿಟೇಷನ್ನು ಅಷ್ಟು ವ್ಯವಸ್ಥೆ ಅಷ್ಟು ಚೆನ್ನಾಗಿಲ್ಲ. ಆಮೇಲೆ ಶುದ್ಧವಾದ ನೀರು ಎಲ್ಲ ಕಡೆ ಸಿಗ್ತಕ್ಕಂಥದ್ದಲ್ಲ. ಈ ಏನು ಬಯಲು ಶೌಚಾಲಯ ನಮ್ಮಲ್ಲಿ ಇನ್ನೂ ಅರವತ್ತು ಪರ್ಸೆಂಟ್ ಉಳ್ಕೊಂಡಿರ್ತಕ್ಕಂಥದ್ದು ಇರೋದ್ರಿಂದ ಈ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಡಯರಿಯಾ ಆಗ್ತಕ್ಕಂಥದ್ದು ಎಳೆ ಮಕ್ಕಳಲ್ಲಂತೂ ಬಹಳ ಸರ್ವೇ ಸಾಧಾರಣ ಇವತ್ತಿಗೂ.
ಹೌದು.
ಆದರೆ ಈ ors ಕೊಡೋದನ್ನು ಒಂದು ಮರೆಯೋ ಹಾಗೇ ಇಲ್ಲ. ors ಎಷ್ಟೋ ಈ ಡಯರಿಯಲ್ ಡೆತ್ ನಾವು ಏನು ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ಇನ್ಫೆಂಟ್ ಮಾರ್ಟಾಲಿಟಿ ಅಂತ ಹೇಳ್ತೀವಿ, ಮಕ್ಕಳ ಮರಣ ಆಗ್ತಕ್ಕಂಥದ್ದನ್ನು ತಡೆಗಟ್ಟೋಕ್ಕೆ ಈ ors ಶಕ್ತಿ ಇದೆ. ors ಮಾಡೋದು ಭಾಳ ಸುಲಭ, ಏನಿಲ್ಲ, ಆರು ಟೀ ಸ್ಪೂನು ಆರು ಟೀ ಸ್ಪೂನು ಸಕ್ಕರೆ, ಅರ್ಧ ಟೀ ಸ್ಪೂನ್ ಉಪ್ಪು, ಒಂದು ಲೀಟ್ರ್ ನೀರಿಗೆ ಹಾಕಿ ಕರಡು ಬಿಟ್ಟರೆ ಅದೇ ors.
ಓಕೆ Okay ಮನೇಲಿ ನಾವೇ ಮಾಡ್ಕೋಬಹುದು O R S.
ಯಾರು ಬೇಕಾದರೂ ಮಾಡ್ಬೋದು. ಸೊ ಬಹಳ ಸರಳವಾದ ಸೂತ್ರ ಇದು. ಶುದ್ಧ ನೀರು ಶುದ್ಧವಾಗಿರಬೇಕು, ಕಾಯಿಸಿ ಆರಿಸಿದ ನೀರಾಗಬೇಕು. ಸೊ ಹಾಗಾಗಿ ಒಂದು ಲೀಟ್ರ್ ನೀರಿಗೆ ಇಷ್ಟು ಹಾಕ್ಕೊಂಡ್ರೆ ನೀವು ಕುಡಿಸ್ತಾ ಇರಬೇಕು. ಎಳೆ ಮಕ್ಕಳಾದರೆ, ಎರಡು ವರ್ಷದಿಂದ ಮಕ್ಕಳ ಒಳಗಡೆ ಮಕ್ಕಳಾದರೆ ಒಂದು ಅರ್ಧ ಲೀಟ್ರು ಅಷ್ಟು ಒಂದು ಒಂದೇ ಸರಿ ಕುಡ್ಸಂಗಿಲ್ಲ, ನಿಧಾನವಾಗಿ ಮಗುಗೆ ಕುಡಿತಾ ಸಿಪ್ ಹಾಂ ಸಿಪ್ ಬೈ ಸಿಪ್ ಕುಡಿಸ್ತಾ ಇದ್ದರೆ ಏನು ದೇಹದಿಂದ ನೀರು ಹೊರಗೆ ಹೋಗಿರುತ್ತೆ, ಅಥವಾ ಈ ಎಲೆಕ್ಟ್ರೋಲೈಟ್ಸ್ ಅಂತ ಹೇಳ್ತೀವಲ್ಲ, ಈ ಸೋಡಿಯಮ್ಮು ಇದೆಲ್ಲ ದೇಹದಿಂದ ಹೊರಗಡೆ ಹೋದಾಗ ಎಷ್ಟೋ ಆರ್ಗನ್ಗಳೇ ಸ್ಟಾಪ್ ಆಗಿಬಿಡ್ತವೆ, ಕೆಲಸ ಮಾಡೋದು ನಿಲ್ಲಿಸ್ಬಿಡ್ತವೆ, ಸಾವು ಸಂಭವಿಸ್ತಕ್ಕಂಥದ್ದು.
Sip by sip ಕೊಡಿಸ್ಬೇಕು.
ಒಂದು ಸರಳ ಅತಿಸಾರದಿಂದ ಸಾವು ಸಂಭವಿಸ್ತ ಸಂಭವಿಸ್ಬೋದು ಅಂತಕ್ಕಂಥದ್ದು ಇದೆ, ಅದು ವಾಸ್ತವ. ಹಾಗಾಗಿ ನಾವು ಈ ಸಿಂಪಲ್ ಈಕ್ವೇಷನಿಂದ ನಾವು ಸಾಲ್ವ್ ಮಾಡ್ಕೋಬೋದು. ಅದು ಸ್ವಲ್ಪ ದೊಡ್ಡವರಾದರೆ ಸುಮಾರು ಒಂದು ಲೀಟ್ರಷ್ಟು ಕೊಡಬೇಕು ಅಂತಕ್ಕಂಥದ್ದು. ಇನ್ನು ವಯಸ್ಕರಾದರೆ ಸುಮಾರು ಎರಡರಿಂದ ಮೂರು ಲೀಟ್ರ್ವರೆಗೂ ನಾವು ors ಅನ್ನು ಕೊಡೋದ್ರಿಂದ, ಅದು ಕೇವಲ ಅತಿಸಾರ ಮಾತ್ರ ಅಲ್ಲ, ದೊಡ್ಡವರಿಗೆ ನಿಮಗೆ ಈಗ ಅನೇಕ ಕಾಯಿಲೆಗಳಿಗೆ ರಾಮಬಾಣದ ಥರ ಔಷಧಿ ಇಲ್ಲ. ಚಿಕನ್ ಗುನ್ಯಾ ಇರ್ಬೋದು, ಡೆಂಗಿ ಇರ್ಬೋದು, ಕೆಲವು ಇನ್ಫೆಕ್ಷನ್ ಮಲೇರಿಯಾ ಮಲೇರಿಯಲ್ ಇನ್ಫೆಕ್ಷನ್ಸ್ ಇದ್ದಾಗ ಟೆಂಪ್ರೇಚರ್ ಡೌನ್ ಮಾಡೋದು, ರಿಹೈಡ್ರೇಷನ್ ಮಾಡೋದು, ಇವು ಎರಡೇ ಇದಿರೋದು. ನಿಮಗಲ್ಲಿ ಯಾರು ಅನೇಕರು ಜ ಈಗ ಅನಾವಶ್ಯಕವಾಗಿ ಹೋಗಿ ಖರ್ಚು ಮಾಡ್ತಕ್ಕಂಥದ್ದು ಬೇಕಾದಷ್ಟಿದೆ. ಎಲ್ಲೂ ವಿಶ್ವ ಆರೋಗ್ಯ ಸಂಸ್ಥೆಯ ಗೈಡ್ಲೈನ್ಸ್ ನೋಡಿದರೆ ನೀವು ಟೆಂಪ್ರೇಚರ್ ಮಾಡಿ ಮಾಡಿ ors ಕೊಡಿ, ಬಾಡಿ ಟೆಂಪ್ರೇಚರ್ ಡೌನ್ ಮಾಡಿ ಅಂತಕ್ಕಂಥ ರಿಹೈಡ್ರೇಷನ್ ಮಾಡಿ ಅನ್ನುವುದೇ ಸೊಲ್ಯೂಷನ್ ಇರ್ತಕ್ಕಂಥದ್ದು. ಆದರೆ ಅತೀ ಮುಖ್ಯವಾಗಿ ಮಕ್ಕಳಿಗೆ, ಎಳೆ ಮಕ್ಕಳಲ್ಲಿ, ಯಾಕಂದರೆ infant mortality, child mortality, child mortality ಅಂದರೆ ಐದು ವರ್ಷದ ಒಳಗೆ ಮಕ್ಕಳು ಸಾಯ್ತಕ್ಕಂಥದ್ದು, ಇನ್ಫೆಂಟ್ ಮಾರ್ಟಾಲಿಟಿ ಅಂದರೆ ಒಂದು ವರ್ಷ ಮುಟ್ಟೋ
ಮುಂಚೆನೆ ಮಕ್ಕಳು ಸಾಯುವಂಥದ್ದು.
ಮೊದಲೇ ಸಾಯ್ತಕ್ಕಂಥದ್ದು. ಸೊ ಇವೆರಡಕ್ಕೂ ಬಹಳ ಮುಖ್ಯವಾದ, ಮತ್ತು diarrhoea, pneumonia number one killer, number two D killer is diarrhoea. So ಹಾಗಾಗಿ ಡಯರಿಯಲ್ ಡೆತ್ಸು ಬಹಳ ಇರೋದ್ರಿಂದ, ಅದರಲ್ಲೂ third world country, emerging economy ಅಂತೆಲ್ಲ ಏನು ಹೇಳ್ತೀವಿ ನಾವು, ಭಾರತ, ಶ್ರೀ ಬಾಂಗ್ಲಾದೇಶ, ನಿಮಗೆ ಶ್ರೀಲಂಕಾ ಅಂತ ದೇಶಗಳಲ್ಲಿ ಇದನ್ನು ಬಹಳ ಸಮಗ್ರವಾಗಿ ಅದನ್ನು ಭಾರತೀಯರು ಇಲ್ಲಿ ಭಾಳ ಚೆನ್ನಾಗಿದೆ ors ಅನ್ನು ಅಡಾಪ್ಟ್ ಮಾಡಿಕೊಂಡ್ರು, ಅಡಾಪ್ಟ್ ಮಾಡಿಕೊಂಡು ಚೆನ್ನಾಗಿ ಮಾಡಿದ್ದಾರೆ.
Diarrhoea, okay. ಸೊ ಈ ಹ್ಮ್
ಆದರೂ ಇವತ್ತು ನೀರು ಶುದ್ಧ ಇಲ್ಲದೆ ಇರತಕ್ಕಂಥದ್ದು, ಅಥವಾ ಏನೋ ಕಮರ್ಷಿಯಲ್ ಆಗಿರೋದನ್ನು ತಂದುಕೊಳ್ತಕ್ಕಂಥದ್ದು, ಇದನ್ನು ಮನೆಯಲ್ಲೇ ಇಷ್ಟು ಸುಲಭವಾಗಿ ಉಪ್ಪು ಸಕ್ಕರೆಯಲ್ಲಿ ಮಾಡ್ಬೋದು ಅಂತ ಹೇಳ್ತಕ್ಕಂಥದ್ದು ಬಹಳ ಮುಖ್ಯ.
ಹೌದು.
ಈ ors ಉಪ್ಪು ಸಕ್ಕರೆ ಮಾತ್ರ ಸಾಕು. ಅದಕ್ಕೆ ಇನ್ನೂ ಸ್ವಲ್ಪ ಇದು ಮಾಡಬೇಕು ಅಂತ ಹೇಳಿದರೆ ಭಾಳ ಸಿವಿಯರ್ ಡಯೇರಿಯಾ ಇದ್ದಾಗ ಅದಕ್ಕೆ ಏನು ಮಾಡ್ತಾರೆ, ಸೋಡಿಯಂ ಸಿಟ್ರೇಟು, ಪೊಟ್ಯಾಸಿಯಂ ಕ್ಲೋರೈಡು ಹಾಕ್ತಾರೆ, ಕೆಲವರು ಜಿಂಕು ಹಾಕ್ತಾರೆ. ಆದರೆ ಅವು ಎಲ್ಲ ಆ ಸಂದರ್ಭಗಳು ಬಹಳ ಕಮ್ಮಿ. ಹೆಚ್ಚಿನ ಸಂದರ್ಭದಲ್ಲಿ ors ಅಂತ ಹೇಳಿದ್ರೆ ಇವೆರಡೇ ಬೇಕಾಗಿರ್ತಕ್ಕಂಥದ್ದು. ಇವು ಎರಡೇ ಹಾಕಿದರೆ ಇದನ್ನು ನಾವು ಒಂದು ಒಂದು ಟೆಕ್ನಿಕಲ್ ಟರ್ಮಲ್ಲಿ ಯೂಸ್ ಮಾಡ್ತಾರೆ, ಆಸ್ಮೊಲಾರಿಟಿ ಅಂತ. ಆಸ್ಮೊಲಾರಿಟಿ ಅಂತ ಹೇಳಿದರೆ ಈ ಉಪ್ಪು ಹಾಕಿದ ತಕ್ಷಣ ಸೋಡಿಯಮ್ಮು ಕ್ಲೋರೈಡು ಎರಡು ಇದ್ದಿದ್ದು ಅದು ಬಿಟ್ಕೊಳ್ತದೆ. ಅದು ಸೋಡಿಯಂ ಬೇರೆಯಾಗಿ ಕ್ಲೋರೈಡ್ ಬೇರೆಯಾಗಿ ನೀರಿನ ಹತ್ರ ಹೋಗಿ ಸೇರ್ಕೊಳ್ತದೆ. ಅವು ಒಂದು ಗುಂಪಾಗ್ತವೆ, ಎಲೆಕ್ಟ್ರೋಲೈಟ್ ಪಾಸಿಟಿವ್ ನೆಗೆಟಿವ್ ಚಾರ್ಜ್ ಹೋಗಿ ಒಂದು ಗುಂಪಾಗ್ತವೆ. ಆ ಗುಂಪಾಗಿ ಇರೋದನ್ನು ನಾವು ಮೋಲ್ಸ್ ಅಂತ ಹೇಳೋದು. ಆ ಮೋಲ್ಸ್ ಅದನ್ನು ಒಂದು ನಂಬರ್ ಹೇಳ್ತಾರೆ. ಎಲೆಕ್ಟ್ರೋಲೈಟ್ ಮಾಡಿದರೆ ಅದರ ಆಸ್ಮೊಲಾರಿಟಿ ಇನ್ನೂರ ನಲವತ್ತೈದರ ಮೇಲೆ ಇರಬಾರ್ದು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳೋದು. ಯಾಕಷ್ಟು ಕಮ್ಮಿ ಇರಬೇಕು ಆಸ್ಮೊಲಾರಿಟಿ? ಆಸ್ಮೊಲಾರಿಟಿ ಅಂದರೆ ಅದು ನಾವು ಕುಡಿದ ತಕ್ಷಣ ಬೇಗ ಜೀರ್ಣವಾಗಿರ್ಬೇಕು. ಅದು ರಿಹೈಡ್ರೇಷನ್ ಆಗೋದಕ್ಕೆ ಟೈಮ್ ತೊಗೊಂಡ್ರೆ ಆಗಲ್ಲ.
ಓಕೆ,
ಕುಡಿದ ತಕ್ಷಣ ಅದು ರಕ್ ನಮ್ಮ ದೇಹಕ್ಕೆ ನೀರು ಸೇರಬೇಕು, ಎಲೆಕ್ಟ್ರೋಲೈಟ್ ಸೇರಬೇಕು, ತಕ್ಷಣವಾಗಿ ಸೇರ್ತಕ್ಕಂಥದ್ದು ಆಗಬೇಕು.
ಸೇರ್ಬೇಕು.
ಅದಕ್ಕೆ ಅದರ ಮೊಲಾರಿಟಿ ಅಂತ ಅದು ಎಷ್ಟು ಬೇಗ ಸೇರಿ ಸೇರ್ತದೆ ಅನ್ನೋದ್ರ ಮೇಲೆ ಈ ಥರ ಹೇಳುವಂಥದ್ದು. ಅದು ಇಷ್ಟೇ ಇರಬೇಕು ಅಂತಿದೆ, ಇದ್ರ ಮೇಲೆ ಇದ್ದರೆ ಸಮಸ್ಯೆ ಆಗ್ತದೆ ಅಂತ. ಆದರೆ ಇವತ್ತು ನಮಗೆ ಯಾಕೆ ಇದನ್ನು ಬಹಳ ಮುಖ್ಯವಾಗಿ ಅಂತ ಹೇಳಿದರೆ, ಕಮರ್ಷಿಯಲಿ ಬಹಳ ಬೇರೆ ಬೇರೆ ರೀತಿಯ ಇದಿದ್ದಾವೆ. ಏನು ಎಲೆಕ್ಟ್ರೋಲೈಟ್ಗಳು ನಿಮ್ಗೆ ಗೊತ್ತಿರುತ್ತೆ, ಏನು ರೆಡಿಮೇಡ್ ಪ್ಯಾಕ್ ಬರ್ತಕ್ಕಂಥದ್ದು ಅಥವಾ branded O R S, O R S ಥರನೇ ಹೆಸರು ಹಾಕಿ ಸುಮಾರು ಮಲ್ಟಿನ್ಯಾಷನಲ್ ಕಂಪ್ನಿಗಳು, ನ್ಯಾಷನಲ್ ಕಂಪ್ನಿಗಳು ors ಅದಕ್ಕೊಂದೆರಡು ಸೇರಿಸಿ ಪದ ಸೇರಿಸಿ ors ಇದೇನೇ, ors ನೀವು ಅದು ಮಾಡ್ಕೋಬೇಕಾಗಿಲ್ಲ ಹಾಕಿ ಬ್ರ್ಯಾಂಡ್ಗಳು ತುಂಬ ಬಂದ್ಬಿಟ್ಟಿದೆ ಮಾರ್ಕೆಟಿಗೆ.
ಎಸ್, ಹೌದು, branded O R ಎಸ್ಗಳು. ಎಸ್. ಹ್ಮ್ ಬ್ರಾಂಡೆಡ್ ors ಗಳನ್ನ ತಗೊಂಡ್ರೆ ಅದರಲ್ಲಿ ಫ್ರೂಟ್ juice ಹಾಕಿರ್ತಾರೆ.
ಬ್ರ್ಯಾಂಡೆಡ್ ors ತಗೋಬಾರ್ದು. ಅದಕ್ಕೆ ಅನೇಕರು ಇದರ ವಿರುದ್ಧವಾಗಿ ನನ್ನ ಪರಿಚಯದವರೇ ಅನೇಕರು ಎಲ್ಲ ಸೇರಿಬಿಟ್ಟು ಫುಡ್ ಸೇಫ್ಟಿ ಆ್ಯಂಡ್ ಸ್ಟ್ಯಾಂಡರ್ಡ್ಸ್ ಅಥಾರಿಟಿಗೆ ಕಂಪ್ಲೇಂಟ್ ಮಾಡಿದ್ದಾರೆ.
ಓಕೆ.
ನೀವು ಇದನ್ನು ಈ ಥರ ಬ್ರ್ಯಾಂಡ್ ಇರೋದ್ರಿಂದ ಜನರು ors ಬೇಡ, ಯಾರದು ಸಕ್ಕರೆ ಉಪ್ಪು ನೀರು ಹಾಕಿ ಅದು ಸಣ್ಣ ಕೆಲಸ ಆದರೂ ಇದೆಲ್ಲ ಯಾರು ಮಾಡೋದು, ಈಗೆಲ್ಲ ನಮ್ಮಲ್ಲೊಂಥರ ಸೋಮಾರಿತನ ಇದೆ.
ಹ್ಮ್
ಅಂದರೆ ಈಗ ತರಕಾರಿನೂ ಕಟ್ ಮಾಡಿ ರೆಡಿ ಮಾಡಿ ಕೊಟ್ಟರೆ, ಸೌತೆಕಾಯಿನೂ ಸಿಪ್ಪೆ ಎಲ್ಲ ಸುಲಿದು ಇನ್ನೇನು ಬಾಯಿ ಇಡೋ ಥರ ಕೊಟ್ಬಿಟ್ರೆ ಸುಲಭ ಆಗುತ್ತೆ, ಯಾರು ಇದೆಲ್ಲ ಮಾಡೋದು ಅಂತ ಹೇಳಿ ಒಂದು ಸ್ವಲ್ಪ ಸೋಮಾರಿತನ ಇದೆ ನಮಗೆ.
ಹೌದು. ಹ್ಮ್
ಆಮೇಲೆ ರೆಡಿಮೇಡು ಅದು ಈ ಬ್ರ್ಯಾಂಡ್ ಆಗಿ ಬಂದರೆ ಅದು ಒಳ್ಳೆಯದು, ಅದರಲ್ಲಿ ಏನೋ ವಿಶೇಷ ಇದೆ,
ಹೌದು. ಹ್ಮ್ ಹ್ಮ್ ಶೀಘ್ರವಾಗಿ ಅದು ಕೆಲಸ ಮಾಡುತ್ತೆ ಅಂತ.
ಕೆಲಸ ಮಾಡುತ್ತೆ, ಅದರಲ್ಲಿ ಏನೋ ಸೈನ್ಸ್ ಇದೆ, ಅದರಲ್ಲೇನೋ ಬ್ರ್ಯಾಂಡ್ ಹಾಕಿ ಪ್ಯಾಕಲ್ಲಿ ಅದು ಟೆಟ್ರಾ ಪ್ಯಾಕಲ್ಲಿ ಬಂದ ತಕ್ಷಣ ನಮಗೆ ಇದೇನು ಇದರಲ್ಲಿ ನಮ್ಮ ಸುಮ್ಮನೆ ಉಪ್ಪು ನೀರು ಹಾಕಿ ಸಕ್ಕರೆ ನೀರು ಸಕ್ಕರೆ ಉಪ್ಪು ಹಾಕಿ ಮಾಡೋದ್ರಲ್ಲಿ ಇದೇನು ನಮಗಂತ ಒಂದು ಇಮೇಜ್ ಗೊತ್ತಾಗಲ್ಲ, ನಮ್ಗೆ ಇಮೇಜ್ ಕಾಣಲ್ಲ.
ಹ್ಮ್
ಇದೊಂದು ಬ್ರ್ಯಾಂಡ್ ಇಲ್ಲ, ಇದಕ್ಕೆ ಇದಕ್ಕೆ ಒಂದು ಬಾಟ್ಲ್ ಇಲ್ಲ, ಇದಕ್ಕೊಂದು ಟೆಟ್ರಾ ಪ್ಯಾಕ್ ಇಲ್ಲ, ನಾವೇನೋ ಚೆಂಬಲ್ಲಾದ್ರೂ ಆಯಿತು, ಯಾವ್ದು ಸ್ಟೀಲ್ ಯಾವುದ್ರಲ್ಲೋ ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೋದು.
ಹೌದು. ಹ್ಮ್ ಹೌದು. ಹ್ಮ್
ಆದರೆ ಅಲ್ಲಿ ಓ ರೆಡಿಮೇಡು, ಆಮೇಲೆ ಅದು ಮೆಡಿ ಫೈನ್ ಫಿನಿಶಿಂಗ್ ಎಕ್ಸಾಕ್ಟ್ಲಿ ಆ ಇದರಲ್ಲೇ ಆ ಫಿನೆಸ್ಸು ಆ್ಯಂಡ್ ಫೈನ್ ಫಿನಿಶಿಂಗು.
ಫೈನ್ ಫಿನಿಶಿಂಗ್ ನೋಡ್ಬಿಟ್ರೆ ನಾವು ಮರಳಾಗ್ಬಿಡ್ತೀವಿ.
ಆಮೇಲೆ ಮೆಡಿಕಲ್ ಶಾಪಲ್ಲಿ ಮೆಡಿಕಲ್ ಶಾಪಲ್ಲಿ ಹೋಗಿ ನಾವು ಹಿಂಗೆ ತೊಗೊಳ್ಳುವಾಗ, ಓ ಇದಕ್ಕೇನೋ ಒಂದು ವಿಶೇಷ ಇದೆ, ನಮ್ಮ ಮನೆ ಮಾಡಿ ಥರ ಅಲ್ಲ, ಇದು ಯಾವುದೋ ಒಂದು ಕಂಪ್ನಿ ವಿಜ್ಞಾನವಾಗಿ ಇದ್ರ ಹಿಂದೆ ಸೈನ್ಸ್ ಇದೆ, ಟೆಕ್ನಾಲಜಿ ಇದೆ ಅಂತೇಳಿ.
ಹ್ಮ್
ಆ್ಯಕ್ಚುಲಿ ಅದು ಹಾರ್ಮ್ಫುಲ್.
ಹ್ಮ್
ಯಾಕಂದರೆ ಈ ಆಸ್ಮೊಲಾರಿಟಿ ಅಂತ ನಾನು ಏನು ಏನು ಹೇಳಿದ್ದು, ಐನೂರ ನಲವತ್ತೈದು ಐನೂರ ಅರವತ್ತಿರೋದ್ರಿಂದ ಶೀಘ್ರವಾಗಿ ರಕ್ತಗತವಾಗಲ್ಲ, ಡಿಹೈಡ್ರೇಷನ್ ಆಗಿದ್ದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅಂಥ ಪದಾರ್ಥಗಳನ್ನು ತಗೊಳ್ಳೋದ್ರಿಂದ ನಾವು ಸಾವನ್ನು ತಡೆಗಟ್ಟಕ್ಕಾಗಲ್ಲ ಅಥವಾ ಡಯರಿಯನ್ನು ನಿಲ್ಸೋಕ್ಕಾಗಲ್ಲ. ಡಯರಿಯಾ ನಿಲ್ಸೋಕ್ಕೆ ಈ ಸರಳ ಸೂತ್ರವೇ ಜಗತ್ತಿನಾದ್ಯಂತ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಹಿಡಿದು ಎಲ್ಲರೂ ಇದನ್ನು ಮೆಚ್ಚಿಕೊಂಡಿರ್ತಕ್ಕಂಥದ್ದು.
ಓಕೆ.
ಓ ಆರ್ ಎಸ್ಸಿನ ಬಗ್ಗೆ ಎಷ್ಟು ಅದು ಹೊಗಳಿಕೆ ಇದೆ ಜಗತ್ತಲ್ಲಿ ಅಂದರೆ, ಯುನಿಸೆಫ್ ಇರ್ಬೋದು, ಸಿ ಡಿ ಸಿ ಇರ್ಬೋದು, ನಮ್ಮ Indian Council of Medical Research, ಎಲ್ಲರೂ ಇದು ಒಂದು ಅದ್ಭುತವಾದ ಸೊಲ್ಯೂಷನ್ನು, ದಿವ್ಯ ಔಷಧಿ, ಮನೆಯಲ್ಲಿ ಮಾಡ್ಕೊಳ್ಳೋದು, ಮೂಗಿನ ಕೆಳಗಿರೋದು, ನಾವೇ ಮಾಡ್ಕೋಬೋತಕ್ಕಂಥದ್ದು ಅಂಥೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ದಿವ್ಯ ಔಷಧಿ.
ಸೊ ಹಾಗಾಗಿ ಇದನ್ನು ನಾವು ಬಹಳ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಯಾವುದೋ ಬ್ರ್ಯಾಂಡು, ಯಾವುದೋ ಇದು ರೆಡಿಮೇಡು. ಆಮೇಲೆ ಅನೇಕ ಕಡೆ ಇವತ್ತು ಮೆಡಿಕಲ್ ಸಿಸ್ಟಮು ಕೂಡ ಅದನ್ನೇ ಬರೆಯೋದಕ್ಕೂ ಹೆಚ್ಚಾಗಿ ಶುರು ಮಾಡ್ತಿದ್ದಾರಂತೆ. ನನ್ನ ನನಗೆ ಮಾಹಿತಿ ಸಿಗಿದ್ರೆ ಆದರೂ ಒಳ್ಳೆಯದಲ್ಲ ಅದು.
ಓಕೆ ಓಕೆ
ಅದು ವೈದ್ಯಕೀಯ ರಂಗವೂ ಇದನ್ನು ಅರ್ಥ ಅರ್ಥ ಮಾಡ್ಕೋಬೇಕು. ಆಸ್ಮ ಕೆಲವು ಎಷ್ಟೋ ಬಾರಿ ಏನೋ ಒಂದು ಸಣ್ಣ ವಿಚಾರ ಗೊತ್ತಿರೋದಿಲ್ಲ. ಇದರ ಆಸ್ಮೊಲಾರಿಟಿ ಇದೆ, ಆಸ್ಮೊಲಾರಿಟಿ ವಿಶ್ವ ಆರೋಗ್ಯ ಸಂಸ್ಥೆ ಫಿಕ್ಸ್ ಮಾಡಿದೆ, ಇನ್ನೂರ ನಲವತ್ತೈದು ಆ ಇದರಲ್ಲೇ ಇರಬೇಕು, ಐನೂರು ಆರುನೂರು ಇದ್ದರೆ ಅಬ್ಸಾರ್ಪ್ಷನ್ ಆಗಲ್ಲ, ಅದು ಒಳ್ಳೇದಲ್ಲ.
ಇರಬೇಕು ಅಂತ.
ಅದು ಬ್ರ್ಯಾಂಡ್ ಇರ್ಬೋದು, ಅದ್ರ ಹಿಂದೆ ಆ್ಯಪಲ್ ಜ್ಯೂಸ್ ಇರ್ಬೋದು, ಕುಡಿಯೋಕೆ ಇನ್ನೂ ಒಂಚೂರು ರುಚಿಕರವಾಗಿರ್ಬೋದು. ಆರೋಗ್ಯ ನಮಗೆ ಸುಧಾರಣೆ ಆಗಬೇಕು, ಇಮಿಡಿಯೇಟ್ ಹೆಲ್ಪ್ ಆಗಬೇಕು. ಇಲ್ಲಿ ನಾವು ಭಾಳ ರಸವತ್ತಾಗಿ ಹಣ್ಣು ಇಂದ ರಸ ಅದು ಇದು ಕುಡಿಬೇಕು ಅಂತಕ್ಕಂಥದ್ದನ್ನು ನೋಡಬಾರ್ದು ನಾವು. ಇಲ್ಲಿ ಇಮಿಡಿಯೇಟ್ ರೆಮಿಡಿನೇ ಮುಖ್ಯ, ವಾಸಿ ಆಗಬೇಕು, Health ಗೆ ಇದಾಗಬೇಕು. ಹಾಗಾಗಿ ಇಂಥ ors ಅನ್ನು ಎಲ್ಲರೂ ಮನೇಲಿ ಮಾಡ್ಕೋಬೇಕು, ಮನೆಯಲ್ಲೇ ಮಾಡ್ಕೊಳ್ಳೋದು. ಅಥವಾ ಇಂಥ ಕಾಯಿಲೆಗಳು ಬಂದಾಗ, ನಾನು ಹೇಳಿದೆ ಅಲ್ಲ, ಚಿಕನ್ ಗುನ್ಯಾ, ಡೆಂಗಿ ಇಂಥ ಕಾಯಿಲೆಗಳು ಬಂದಾಗ ಸಿಂಪಲ್ಲಾಗಿ ಇವೆರಡು, ಆರು ಚಮಚ ಸಕ್ಕರೆ, ಅರ್ಧ ಚಮಚ ಉಪ್ಪು, ಇದು ಹಾಕಿ ನೀವು ನೀರಲ್ಲಿ, ಶುದ್ಧವಾದ ನೀರಿನಲ್ಲಿ ಕರಡಿ ಇಟ್ಕೊಂಡ್ರೆ ನೀವು ಮನೆಯಲ್ಲಿ ಕುಡಿಸ್ತಾ ಇದ್ದರೆ ವಾಸಿ ಆಗ್ತದೆ.
ಅರ್ಧ ಚಮಚ ಉಪ್ಪು.
ಸೊ ಇದು ಬಹಳ ಮುಖ್ಯ.
ಓಕೆ, ಎಲ್ಲ ವಯೋಮಾನದವರು ಇದನ್ನು ತಗೋಬೋದಾ ಸರ್? ಎಲ್ಲರೂ ತಗೋಬೋದು ಸರ್?
ಎಲ್ಲರೂ ತಗೋಬೋದು, ಎಲ್ಲರೂ ತಗೋಬೋದು ors. ಹಾಂ, ಕರೆಕ್ಟು. ನೀವು ಸಾಮಾನ್ಯವಾಗಿ ors ಅಂದ ತಕ್ಷಣ ಮಕ್ಕಳು ಅತಿಸಾರ ಬೇದಿ ಆಗ್ತವೆ, ಮಕ್ಕಳಿಗೆ ಕೊಡ್ಬೇಕು.
ಮಕ್ಕಳು ಅಂತಾನೆ ನಮ್ಮ ಮೈಂಡಿಗೆ ಬರುತ್ತೆ. ಹೌದು.
ಅಲ್ಲ, ors ನಿಮಗೆ ತುಂಬ ಟಯರ್ಡ್ ಆಗಿತ್ತು. ಆಮೇಲೆ ಇನ್ನೊಂದಿದೆ, ಈ ಓ ಆರ್ ಎಸ್ಸಿಗೆ ಪರ್ಯಾಯವಾಗಿ ಸ್ಪೋರ್ಟ್ಸ್ ಡ್ರಿಂಕ್ಸ್ಗಳನ್ನ ಕುಡಿಯುವಂಥದ್ದು ಒಳ್ಳೇದಲ್ಲ.
Energy drinks.
Energy drinks, sports drinks ನಿಮಗೆ ತುಂಬ ಬ್ರ್ಯಾಂಡೆಡ್ ಇವು ಬಂದಿದ್ದಾವೆ ಈಗ.
ಹೌದು. ಹ್ಮ್ ಹ್ಮ್
ಅವು ಕೂಡ ಅದಕ್ಕೂ ಒಂಥರ ಎಲೆಕ್ಟ್ರೋಲೈಟ್ ಅಂತ ಹೆಸರಿಟ್ಟಿರ್ತಾರೆ, ಎಲೆಕ್ಟ್ರಾ ಎಲೆಕ್ಟ್ರಾ ಏನೋ ಹೆಸರುಗಳು ಇರ್ತವೆ, ಅದು ಒಳ್ಳೇದಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅದರ ಅದರ ಇಮಿಡಿಯೇಟ್ ಸರ್, ನಿಮಗೆ ನೀವು ಮೆರಾಥಾನ್ ಓಡ್ತಾ ಇರ್ತೀರಾ, ಅವಾಗ ಎಲೆಕ್ಟ್ರೋಲೈಟ್ ಬೇಕು ಅಂದರೆ ಹೇಳಿದರೆ ನಮಗೆ ನಮಗೆ ನಿಧಾನವಾಗಿ ಆದರೆ ಆಗಲ್ಲ, ಅದು ಹೆಲ್ಪ್ ಆಗಲ್ಲ. ಹಾಗಾಗಿ ನಮಗೆ ಇದು ಸಿಂಪಲ್ ಸೊಲ್ಯೂಷನ್ನೇ ಬಹಳ ಮುಖ್ಯ. ಆಮೇಲೆ ನಮ್ಮಲ್ಲಿ ಈಗಲೂ ಡಯರಿಯಲ್ ಡೆತ್ಸು ಮ್ಯಾಸ್ಯೂ ಪ್ರಮಾಣದಲ್ಲಿದೆ. ಈ ವಯಸ್ಸಾದವ್ರಿಗೆ ವಯಸ್ಸಾದವರು ನಾನು ಹೇಳಿದೆ ಅಲ್ಲ, ಅಂದರೆ ಸ್ವಲ್ಪ ವಯಸ್ಕರಿಗೆ ಇಂಥ ಕಾಯಿಲೆಗಳಿದ್ದಾಗ ಎರಡರಿಂದ ಮೂರು ಲೀಟ್ರ್ವರೆಗೂ ors ತೊಗೋಬೋದು, ತೊಗೋಬೇಕು.
ಓಕೆ.
ಆವಾಗ ರೀಹೈಡ್ರೇಷನ್ ಆಗುತ್ತೆ. ನೀ ಮತ್ತೆ ನಮಗೆ ದೇಹದಲ್ಲಿ ನೋಡಿ, ಅದೊಂದು ಇದು ನಮ್ಮಲ್ಲಿ ಅದು ಹೇಳ್ತೀವಲ್ಲ, ಒಂದು ವಾಕಿಂಗ್ ಅಕ್ವೇರಿಯಂ ಅಂತ, ನೀರು ಅಷ್ಟು ತುಂಬಿಕೊಂಡಿದೆ.
ಅದು ಡಿಹೈಡ್ರೇಷನ್ ಆದರೆ ನಮ್ಗೆ ಆರ್ಗನ್ಸ್ ಕೆಲಸ ಮಾಡಲ್ಲ, ಸಮಸ್ಯೆ ಆಗ್ತಕ್ಕಂಥದ್ದು. ಆಮೇಲೆ ಹೈಪೋ ನೇಟ್ರಿಯಮ್ ಅಂತ ಹೇಳ್ತೀವಿ ನಾವು, ಅಂತ ಹೇಳಿದ್ರೆ ಸೋಡಿಯಂ ಲೆವೆಲ್ಲು ಬಿದ್ದು ಹೋಗ್ಬಿಟ್ರೆ ಅದು ಕೂಡ ಮೇಯ್ನ್ ಎಲೆಕ್ಟ್ರೋಲೈಟು ನಮಗೆ, ಸೊ ಸಮಸ್ಯೆ ಆಗುತ್ತೆ. ಅದಕ್ಕೆ ಉಪ್ಪು, ಉಪ್ಪಲ್ಲಿ ಸೋಡಿಯಂ ಕ್ಲೋರೈಡ್ ಇದೆ, ಸೋಡಿಯಂ ನಮಗೆ ಪಾಸಿಟಿವ್ ಅದು ಎಲೆಕ್ಟ್ರೋಲೈಟ್, ಅದು ಅದು ಬಹಳ ಮುಖ್ಯ. ಸಕ್ಕರೆಯಿಂದ ನಮಗೆ ಎನರ್ಜಿ, ಇನ್ಸ್ಟೆಂಟ್ ಎನರ್ಜಿ, ಅದು ಇದಕ್ಕೆ ಇದ್ರ ಜೊತೆ ಸೇರಿ ನೆಗೆಟಿವ್ಲಿ ಚಾರ್ಜ್ ಆಗಿ ಎಲೆಕ್ಟ್ರೋಲೈಟ್ಸ್ ಥರನೇ ನಮಗೆ ವರ್ಕ್ ಆಗುತ್ತೆ, ನೀರಿನ ಜೊತೆ ಸಂಬಂಧ ಹೊಂದ್ಕೊಳ್ತದೆ. ಸೊ ಇದು ವೆರಿ ಸಿಂಪಲ್ ಸೊಲ್ಯೂಷನ್ ಆದರೂ it can solve the world's major problems, ಅದರಲ್ಲೂ ಥರ್ಡ್ ವರ್ಲ್ಡ್ ಕಂಟ್ರೀಸಲ್ಲಿ. ಯಾಕಂತ ಹೇಳಿದರೆ ನಮಗೆ ಸ್ಯಾನಿಟೇಷನ್ನು, ಹೈಜೀನು ಇನ್ನೂ ಕಾಂಪ್ರಮೈಸ್ಡು, ಬೇದಿ ವಾಂತಿ ಬೇದಿ ಆಗ್ತಕ್ಕಂಥದ್ದು ಬಹಳ ಸಹಜವಾಗಿದೆ. ಆಮೇಲೆ ಕಾಲರಾ, ಇದು ಮಾತ್ರ ಕಾಲರಾ ಕೂಡ ಡಿಸೀಸ್ಗೂ ಕೂಡ ಇದು ಬಹಳ ಮುಖ್ಯವಾದ ಅಂಶ ಇದು.
ಓಕೆ ಸರ್, ಇವಾಗ ಡಿಹೈಡ್ರೇಷನ್ ಸಂದರ್ಭದಲ್ಲಿ ಅಲ್ಲದೆ ಬೇರೆ ಯಾವ್ಯಾವ ಸಂದರ್ಭದಲ್ಲಿ ors ಅನ್ನ ಬಳಸಬಹುದು ಅಂತ?
ಹಾಂ, ಓರ್ ಅಂದರೆ ಡಿಹೈಡ್ರೇಷನ್ ಅಲ್ಲದೆ, ಅಂದರೆ ಡಿಹೈಡ್ರೇಷನ್ ಒಂದು ರೀತಿಯಲ್ಲಿ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಕನೆಕ್ಷನ್ ಇರುತ್ತೆ. ಅದು ಮ್ಯಾರಥಾನ್ ಇದ್ದಾನೆ, ಓಡ್ತಾ ಇದ್ದಾನೆ, ಕೆಲಸ ಮಾಡ್ತಿದ್ದಾನೆ, ಭಾಳ ಸ್ವೆಟ್ಟಿಂಗ್ ಇದೆ, ಭಾಳ ಸ್ವೆಟ್ಟಿಂಗ್ ಆಗ್ತಾ ಇದೆ, ಅಥವಾ ಹೈಯರ್ ಆಲ್ಟಿಟ್ಯೂಡಲ್ಲಿ ಇದ್ದಾರೆ, ಇಂಥ ಟೈಮಲ್ಲೆಲ್ಲ ಬೇಕಾಗ್ತದೆ. ಹೆಚ್ಚಿನ ಅದಕ್ಕೆ ಜ್ವರ ಇತ್ತು, ಬಾಡಿ ಅವಾಗ ಡಿಹೈಡ್ರೇಷನ್ ಆಗುತ್ತೆ.
ಹ್ಮ್
ಆಮೇಲೆ ಅದನ್ನು ಹೇಳ್ತೇನೆ ನಿಮಗೆ, ಇನ್ಫೆಕ್ಷನ್ಸ್ ಡಿಸೀಸಸ್ ಇದ್ದಾಗ, ಅಥವಾ ಈ ಸ್ಟಮಕ್ ಇನ್ಫೆಕ್ಷನ್ಸ್ ಇರ್ಬೋದು, ಅಥವಾ ಬೇರೆ ರೀತಿಯ ಇನ್ಫೆಕ್ಷನ್ಸ್ ಇರ್ಬೋದು, ಏನು ವೈರಲ್ ಇನ್ಫೆಕ್ಷನ್ಸು ಆದಾಗಲೂ ಕೂಡ ಈ ಎಲ್ಲ ಚಿಕನ್ ಗುನ್ಯಾ, ಡೆಂಗಿ ಇವೆಲ್ಲ ವೈರಲ್ ಇನ್ಫೆಕ್ಷನ್ ಆದಾಗ, ಅಥವಾ ಈ ಕೋಲೆ ಫೀಕಲ್ ಇನ್ಫೆಕ್ಷನ್ ಆಗಿ ಆದಾಗಲೂ ಕೂಡ ನಮಗೆ ors ನಿಜವಾಗಿಯೂ ರಾಮಬಾಣವೇ ಅದು.
ಎಸ್,
ಅದಕ್ಕೆ ಆ ಹೆಸರನ್ನು ಎಲ್ಲ ಕಡೆ ಈಗ ಸಾಮಾನ್ಯವಾಗಿ ಉಪಯೋಗಿಸೋದಾಗಿದೆ, ಅದ್ರ ಅದ್ರ ಬೆಲೆ ಹೋಗ್ಬಿಟ್ಟಿದೆ ಸ್ವಲ್ಪ, ಹಾಗೆ ಎಲ್ಲದಕ್ಕೂ ರಾಮಬಾಣ ರಾಮಬಾಣ ಅಂತ ಹೇಳಿ. ಸೊ ಆದರೆ ಇದೊಂದು ನಿಜವಾಗಿಯೂ ಹೇಳ್ಬೋದು. ಆಮೇಲೆ ಸರಳ ಸೂತ್ರಗಳನ್ನು ನನಗೆ ಒಂದು ನಿಜವಾಗಿಯೂ ಮೆಚ್ಕೋಬೇಕು. ನಾವು ದೊಡ್ಡ ದೊಡ್ಡ ಏನೇನೋ ಅದು ಮಾಡಿ ಈಗ ಹೇಳ್ತಾರೆ, ದೊಡ್ಡ ದೊಡ್ಡ ಡಿಸ್ಕವರಿ ಬಗ್ಗೆ ಹೇಳುವಾಗ ಮೋಸ್ಟ್ ಸೈಂಟಿಫಿಕ್ ಡಿಸ್ಕವರೀಸ್ ಅಂದರೆ ಸೇಫ್ಟಿ ಪಿನ್ ಹೇಳ್ತಾರೆ. ಸೊ ಆ ಥರದ ಕೆಲವು ತಂತ್ರಜ್ಞಾನಗಳಿವೆ, ಸಣ್ಣ ತಂತ್ರಜ್ಞಾನ ಅದು ಅದು ಹೆಲ್ಪ್ ಮಾಡ್ತಕ್ಕಂಥ ಶುದ್ಧವಾದ ನೀರು, ಆಮೇಲೆ ಇವೆರಡು ಎಲೆಕ್ಟ್ರೋಲೈಟ್ ಪ್ರಮಾಣ, ರೀಹೈಡ್ರೇಷನ್ ನಮಗೆ ಬಹಳ ಮುಖ್ಯ. First organ that stops working is kidney. Hydration ಇಲ್ಲ ಅಂತ ಹೇಳಿದರೆ ಕಿಡ್ನಿ ಸ್ಟಾಪ್ ಆದರೆ it leads to further complications and death.
ಶುದ್ಧವಾದ ನೀರು ಕೂಡ ತುಂಬಾ ಮುಖ್ಯ ಅಂತ. ಯಾಕಂದ್ರೆ ಶುದ್ಧವಾದ ನೀರು ಕೂಡ ಇವಾಗ ಸಿಗದೆ ಇರುವಂತ ಪರಿಸ್ಥಿತಿ ಸಾಕಷ್ಟು ಕಡೆ ಇದೆ. ಸೊ ಹೀಗಾಗಿ ಯಾಕೆ ಬಿಸಿನೀರು ಕಾಯಿಸ್ಕೊಂಡು ಅದನ್ನ ಮಾಡ್ಕೊಂಡ್ರೆ ಒಳ್ಳೇದು ಅಂತ?
ಕಾಯಿಸಿ ಕುಡಿಲೇ, ಯಾಕಂದರೆ ನಮ್ಮಲ್ಲಿ ಏಯ್ಟಿ ಪರ್ಸೆಂಟ್ ವಾಟರ್ ಪೋರ್ಟಬಿಲಿಟಿ ಸಮಸ್ಯೆ ಇದೆ. ಅದು ಹಳ್ಳಿಗಳಿಂದ ಹಿಡಿದು ವಾಟರ್ ಸೋರ್ಸೇ ಕಂಟಾಮಿನೇಷನ್ ಆಗಿರುತ್ತೆ, ಓಪನ್ ಡೆಫಿಕೇಷನ್ ಇರತಕ್ಕಂಥದ್ದು ಅರವತ್ತು ಪರ್ಸೆಂಟು ಹೀಗಿರ್ತಕ್ಕಂಥದ್ರಿಂದ.
ಹೌದು.
ಆಮೇಲೆ ಯಾವ ಸುವೇಜ್ ಎಲ್ಲಿಗೆ ಲಿಂಕ್ ಆಗಿದೆ ಅಂತ ಗೊತ್ತಿಲ್ಲ. ನೀವು ಎಲ್ಲ ನದಿ ಕೊಳಗಳು ಭಾರತದಲ್ಲಿ ಸುವೇಜ್ ಕಂಟಾಮಿನೇಷನ್ ಇದೆ. Seventy percent river source contamination ಇಂಡಿಯಾದಲ್ಲಿ ಸುವೇಜ್. ಸುವೇಜ್ ಅಂದರೆ ಮಲಮೂತ್ರಗಳು ಹೋಗಿ ನದಿಗೆ ಸೇರ್ತಕ್ಕಂಥದ್ದು. ಸೊ ಹಿಂದಿನ ಥರ ಇಲ್ಲ, ಬಹಳ ಬಹಳನೇ ಕೆಡಿಸ್ಕೊಂಡಿದ್ದೀವಿ ಅಂತ ನಾವು ಹೇಳಬೇಕು. ಹಾಗಾಗಿ ಒಂದೇ ಒಂದು ಕಾಯಿಸಿಬಿಟ್ಟು ಕಾಯಿಸಿದ ಆರಿಸಿದ ನೀರಿನಲ್ಲೇ ಇದನ್ನು ಮಾಡ್ಕೋಬೇಕು.
ಹ್ಮ್
ಫಿಲ್ಟ್ರ್ ಗಿಲ್ಟ್ರ್ ಇದ್ದರೆ ಅವರು ಹಾಗೆ ಮಾಡ್ಕೋಬೋದು, ಬಟ್ ಹೆಚ್ಚಿನ ಕಡೆ ಇದು ಬಹಳ ಮುಖ್ಯ. ಶುದ್ಧ ಅದು ಯಾಕಂದರೆ ನಿದ್ದು ಮತ್ತೆ ನೀವು ನೀರು ಗಲೀಜಿದ್ದು ಅದಕ್ಕೆ ನೀವು ಸಕ್ಕರೆ ಉಪ್ಪು ಹಾಕಿದ್ರೆ ಏನು ಪ್ರಯೋಜನ ಆಗಲ್ಲ.
ಹೌದು. ಎಸ್, ಹೌದು. ಹ್ಮ್
ಸೊ ಅದು ಶುದ್ಧವಾದ ನೀರು, ಶುದ್ಧವಾದ ನೀರು water related diseases, water is the cause. ಅದನ್ನು ನಾವು ರೆಮಿಡಿ ಕೊಡಬೇಕಾದ್ರೆ ಅದರ ಅದಕ್ಕೆ ನಾವು ಅದನ್ನೇ ಕೊಟ್ಟರೆ ಆಗಲ್ಲ, ಆಗ್ತಕ್ಕಂಥದ್ದಲ್ಲ. ಸೊ ಹಾಗಾಗಿ ವಾಟರ್ ಸೋರ್ಸು, ಪೋರ್ಟಬಿಲಿಟಿ, ಕಂಟಾಮಿನೇಷನ್ನು ಎಲ್ಲ ಕಡೆ ಈ ದೇಶದಲ್ಲಿದೆ. ಅದನ್ನು ಶುದ್ಧ ಮಾಡಿ ಕಾಯಿಸಿ ಆರಿಸಿ ಅದಕ್ಕೆ ಈ ಉಪ್ಪು ಮತ್ತು ಸಕ್ಕರೆ, ಆರು ಚಮಚ ಸಕ್ಕರೆ, ಅರ್ಧ ಚಮಚ ಉಪ್ಪು ಇಷ್ಟು ಹಾಕ್ಕೊಂಡ್ರೆ ಸಾಕು. ಅದರ ಎಲೆಕ್ಟ್ರೋಲೈಟ್ ಅಂತ ನಾವು ಏನು ಅಂತ ಹೇಳಿದ್ರೆ, ನಾವು ಆಸ್ಮೊಲಾರಿಟಿ ಅಂತ ನಾನು ಏನು ಹೇಳಿದೆ, ಆ ಆಸ್ಮೊಲಾರಿಟಿ ಬಹಳ ಮುಖ್ಯ. ಅದು ಈ ಪ್ರಮಾಣದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದ ಇನ್ನೂರ ನಲವತ್ತೈದು ಆ ರೇಂಜಲ್ಲೇ ಇದ್ದಾಗ ಕ್ವಿಕ್ಕಾಗಿ ಅಬ್ಸಾರ್ಪ್ಷನ್ ಆಗ್ತದೆ, ರೀಹೈಡ್ರೇಷನ್ ಆಗುತ್ತೆ, ಬಾಡಿಗೆ ನೀರು ಸೇರ್ಕೊಳ್ಳುತ್ತೆ, ಎಲೆಕ್ಟ್ರೋಲೈಟ್ ಸೇರ್ಕೊಳ್ಳುತ್ತೆ, ಆಮೇಲೆ ಅವನು ಆರಾಮಾಗಿ ಇರ್ಬೋದು. ಈ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸು ಬಹಳ ಮುಖ್ಯ ನಮಗೆ ದೇಹದಲ್ಲಿ.
ಓಕೆ.
ಎಲೆಕ್ಟ್ರೋಲೈಟ್ಸ್ ಲಾಸ್ ಆದರೆ ಸಮಸ್ಯೆ ಆಗ್ತದೆ.
ಹ್ಮ್ ಓಕೆ. ಈಗ ಒಂದು ವರ್ಷ ಒಳಪಟ್ಟ ಮಕ್ಕಳಿಗೆ ಹೆಚ್ಚಾಗಿ ಈ ಒಂದು ಸಮಸ್ಯೆ ಬರ್ತಿದೆ ಅಂತ ಹೇಳಿದ್ರಿ ನೀವು. ಈ ಒಂದು ವರ್ಷ ಒಳಪಟ್ಟ ಮಕ್ಕಳಿಗೆ ಎಷ್ಟು ಪ್ರಮಾಣದಲ್ಲಿ ಯಾವಾಗ ಯಾವಾಗ ಕೊಡಬೇಕು ಅಂತ ಹೇಳ್ತೀರಿ?
ಹಾಂ, ಇದು ಸಾಮಾನ್ಯವಾಗಿ ಹೇಳೋದು ಅರ್ಧ ಲೀಟ್ರು ಅಂತ.
ಹ್ಮ್
ಅಂದರೆ ನೀವು ಹೇಳಿದಾಗ ಅಂದರೆ ಕುಡಿಯೋದು ಮಗು ನೋಡಿ ಮೊದಲು ಒಂದು ಎರಡು ಮೂರು ಸರಿ ಉಗಿಯೋದು ಇದೆಲ್ಲ ಇರ್ತದೆ. ಆದರೆ ನಿಧಾನವಾಗಿ ಸಿಪ್ ಬೈ ಸಿಪ್ ಕುಡಿಸ್ಕೊಂಡು ನಾವು ಸೇರಿಸ್ಬೇಕು. ಒಂದು ಅರ್ಧ ಲೀಟ್ರ್ ಆದರೂ ಮಗುವಿಗೆ ಸೇರಿದರೆ ರೀಹೈಡ್ರೇಷನ್ ಆಗುತ್ತೆ, ಸಮಸ್ಯೆ ಇರೋದಿಲ್ಲ. ಆಮೇಲೆ ಈ ಸಾಲ್ಟಿಗೆ ಇನ್ನೊಂದು ಗುಣ ಇದೆ, ಒಂಥರ ಇನ್ಫೆಕ್ಷನನ್ನು ಅವಾಯ್ಡ್ ಮಾಡ್ತಕ್ಕಂಥ ಗುಣ. ಒಂದು ಡಿ ರೀಹೈಡ್ರೇಷನ್ನು, ಇನ್ನೊಂದು ಇನ್ಫೆಕ್ಷನನ್ನು ಕೂಡ ಅವಾಯ್ಡ್ ಮಾಡ್ತಕ್ಕಂಥ ಗುಣ ಸಾಲ್ಟಿಗೆ ಇದೆ. ಎಕ್ಸ್ಟ್ರಾ ಅಲ್ಲ, ಹೆಚ್ಚು ಹಾಕಂಗಿಲ್ಲ, ಅದು ಭಾಳ ವೆರಿ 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 ಇಂಪಾರ್ಟೆಂಟು.
ಹೌದು, ವಾಸಿ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಕುಡಿಸೋ ಚಾನ್ಸಸ್ ಇದೆ.
ಹಾಂ, ಆ ಇದೇನೇ ಇದನ್ನೇ ಇದು ಒಂದು ಭಾಳ ಒಂದು ವೆರಿ ಸು ಹೌದು.
ಹ್ಮ್
ಕೆಲವು ಸಲ ಉಪ್ಪು ಹೆಲ್ಪ್ ಆಗುತ್ತಂತೆ, ಇನ್ನೊಂದು ಎರಡು ಹಾಕಿರಿ, ಎರಡು ಸ್ಪೂನ್ ಹಾಕಿ ಅಂದರೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಹೇಳ್ತದ್ದು, ಈಗ ಅರ್ಧ ಒಂದು ಲೀಟ್ರಿಗೆ ಆರು ಚಮಚ ಅರ್ಧ ಚಮಚ ಹಾಕಿದಾಗ ಅದರ ಆಸ್ಮೊಲಾರಿಟಿ ಇನ್ನೂರ ನಲವತ್ತು ಇನ್ನೂರೈವತ್ತು ಅದ್ರ ಒಳಗಡೆ ಆ ರೇಂಜಲ್ಲಿ ಇರ್ತದೆ. ಅದು ಕರೆಕ್ಟ್ ರೇಂಜ್ ಅದು. ಆ ಮೋಲ್ಸು ಇವು ಜಾಸ್ತಿ ಆದರೆ ಪಾರ್ಟಿಕಲ್ ಸೊಲ್ಯೂಟ್ಸ್ ಅಂತ ಹೇಳೋದು ನಾವು, ನೀ ದ್ರವ ರೂಪದಲ್ಲಿ ಘನರೂಪದ ಪದಾರ್ಥ ಕರಗಿರ್ತಕ್ಕಂಥದ್ದು ಸೊಲ್ಯೂಟ್ ಪಾರ್ಟಿಕಲ್ಸು.
ಹ್ಮ್
ಆ ಪಾರ್ಟಿಕಲ್ಸ್ ಡೆನ್ಸಿಟಿ ಜಾಸ್ತಿ ಆಗಿ ಹೆಚ್ಚಾದರೆ ಪ್ರಯೋಜನ ಆಗಲ್ಲ, ಸಮಸ್ಯೆ ಆಗುತ್ತೆ.
ಹ್ಮ್ ಓಕೆ
ಇನ್ಫ್ಯಾಕ್ಟ್ ಸಾಲ್ಟ್ ಜಾಸ್ತಿ ಆದರೆ ರಿವರ್ಸ್ ಆಸ್ಮೋಸಿಸ್ ಆಗುತ್ತೆ.
ಓಕೆ.
ಈ ಕಡೆಯಿಂದ ಆ ಕಡೆ ಸೇರೋದು ಹೋಗಿ ಆ ಕಡೆಯಿಂದ ಈ ಕಡೆ ಎಳ್ಕೊಳ್ತದೆ.
ಹ್ಮ್ ಸೊ ಅರ್ಧ ಚಮಚನೇ ಇರಬೇಕು.
ಅಷ್ಟೇ ಇರಬೇಕು, ಅಷ್ಟೇ ವೆರಿ ಇಂಪಾರ್ಟೆಂಟ್.
ಹ್ಮ್
ಯಾರೋ ಒಬ್ರು ಹಾಗೆ ಹೆಚ್ಚು ಸಾಲ್ಟು ತಗೊಂಡು ರಿವರ್ಸ್ ಆಸ್ಮೋಸಿಸ್, ಈಗ ನಿಮಗೆ ಸಾಮಾನ್ಯವಾಗಿ ಏನಾದ್ರೆ ಡಯರಿ ಆದಾಗ ಏನಾಗ್ತದೆ, ಎಷ್ಟು ನೀರಿದೆಯೋ ಕರುಳಿನಲ್ಲಿ ಅದನ್ನು ದೇಹ ಎಳ್ಕೊಳ್ತಾ ಇರ್ತದೆ.
ಹ್ಮ್
ಯಾಕಂದರೆ ರೀ ಬಾಡಿ ಆರ್ಗನ್ಸ್ ಇದಕ್ಕೆಲ್ಲ ರೀಹೈಡ್ರೇಷನ್ ಮಾಡಬೇಕು.
ಎಸ್. ಹಾಂ. ಹ್ಮ್
ಆದರೆ ಈ ಸಾಲ್ಟು ಎಕ್ಸಸ್ ಆದರೆ ಹೋಗಲ್ಲ, ಆ ಕಡೆ ಹೋಗಲ್ಲ.
ಓಕೆ. ಹ್ಮ್
ಸಮಸ್ಯೆ ಆಗುತ್ತೆ. ಸೊ ಇದೇ ಲೆವೆಲ್ಲಿ ಇದರ ಮೊಲಾರಿಟಿ ಅಂತ ನಾವೇನು ಹೇಳ್ತೀವೋ ಆಸ್ಮೊಲಾರಿಟಿ ಅಂತ, ಅದು ಮೇಂಟೈನ್ ಮಾಡಬೇಕು ಲೋ ಲೆವೆಲ್ಲಿ. ನಾವು ಇಷ್ಟೆಲ್ಲ ಇದು ಇದು ಈ ಪ್ರೋಗ್ರಾಮಿನ ಮುಖ್ಯ ಉದ್ದೇಶ ಏನಂದರೆ ಕಮರ್ಷಿಯಲ್ಲಾಗಿ ಬೇರೆ ಬೇರೆ ಥರ ಹಣ್ಣಿನ ರಸ ಹಾಕಿ ಕೊಡುವಂಥದ್ದು ವರ್ಕ್ ಆಗಲ್ಲ, ದುಡ್ಡು ಜಾಸ್ತಿ, ಕೆಲಸ ಮಾಡಲ್ಲ ಅಂತಕ್ಕಂಥದ್ದು, ನಾವೇ ಮನೇಲಿ ಮಾಡ್ಕೋಬೋದು ಅಂತಕ್ಕಂಥದ್ದು. ಆಮೇಲೆ ಇದು ಇಷ್ಟೇ ಪ್ರಮಾಣದಲ್ಲಿ ಇರಬೇಕು. ಇದರ ratio ratio between sugar and salt is very important, very very important.
Okay
ಅಷ್ಟೇ ಇರಬೇಕು. ಆವಾಗ ಆಸ್ಮೋಲಾರಿಟಿ ಕರೆಕ್ಟಾಗಿದ್ದಾಗ ವಾಸಿ ಆಗುತ್ತೆ. ಇಂಥ ಯಾಕಂದರೆ ನಮಗೆ ಈ ದೇಶವೆಲ್ಲ ಶುದ್ಧ ಮಾಡಿ ಸ್ವಚ್ಛ ಮಾಡೋಕ್ಕೆ ಓವರ್ ನೈಟ್ ಆಗಲ್ಲ, ಬಹಳ ಟೈಮ್ ಬೇಕಾಗುತ್ತೆ.
ಹೌದು.
ಹಾಗಾಗಿ ಇಂಥ ಸೂತ್ರಗಳನ್ನು, ಮನೆಯಲ್ಲಿರೋ ಸೂತ್ರಗಳನ್ನು ನಾವು ಉಪಯೋಗಿಸ್ಕೋಬೇಕು. ಡಯರಿಯಲ್ ಡೆತ್ಸನ್ನು ಅವಾಯ್ಡ್ ಮಾಡ್ಬೋದು.
ಓಕೆ ಸರ್, ಇನ್ನು ಈಗ ನಾವು ಆಗಲೇ ಮಾತನಾಡ್ತಾ ಇದ್ವಿ ಈ ಬ್ರ್ಯಾಂಡೆಡ್ ors ಗಳ ಬಗ್ಗೆ. ಸೊ ಅಲ್ಲಿ ಫ್ರೂಟ್ ಜ್ಯೂಸ್ ಹಾಕಿರ್ತಾರೆ ಅಂತ, ಆಮೇಲೆ ಉಪ್ಪು ಸಕ್ಕರೆ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದಾದ್ರೆ ನೀವು ಹೇಳಿದ್ರೆ ಎಷ್ಟು ಪ್ರಮಾಣ ಸೇರಿಸಬೇಕು ಅಂತ, ಆ ಪ್ಯಾಕ್ಗಳಲ್ಲಿ ಎಷ್ಟು ಪ್ರಮಾಣ ಹಾಕಿರ್ತಾರೆ ಅನ್ನೋದು.
ಹೌದು ಹೌದು. ಆ ಪ್ಯಾಕ್ಗಳಲ್ಲಿ ಉಪ್ಪು ಸಕ್ಕರೆ ಜೊತೆ ಬೇರೆನೂ ಹಾಕಿರ್ತಾರೆ, ಎಲಿಮೆಂಟ್ಸ್ ಹಾಕಿರ್ತಾರೆ, ಜಿಂಕು, ಸಿಟ್ರೇಟ್ಸು, ಪೊಟ್ಯಾಸಿಯಂ ಕ್ಲೋರೈಡ್ ಹಾಕಿದ್ದಾರೆ. ಆದರೆ ಬೇಸ್ ನಮಗೆ ಮುಖ್ಯ.
ಹ್ಮ್
ಇಲ್ಲಿ ನೀರೇ ಆಗಬೇಕು, ನಮಗೆ ನೀರೇ ಆಗಬೇಕು.
ಓಕೆ ಹ್ಮ್
ಅದು ಫ್ರೂಟ್ ಜ್ಯೂಸ್ ಆದರೆ ಆಗಲ್ಲ. ಫ್ರೂಟ್ ಜ್ಯೂಸ್ ಆದರೆ ಅದರ ಮೊಲಾರ್ ನಿಮಗೆ ನೀರಿದ್ದರೆ, ಹೆಚ್ ಟು ಓ ಇದ್ದರೆ ಅದು ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ, ಅದು ಇದ್ರ ಜೊತೆ ಕಂಬೈನ್ ಆಗಿ ಆ ಎಲೆಕ್ಟ್ರೋಲ್ ಇದು ಅಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು, ಅದಕ್ಕೆ ಆಸ್ಮೊಲಾರಿಟಿ ಅಂತ ಹೇಳುವಂಥದ್ದು. ಫ್ರೂಟ್ ಜ್ಯೂಸ್ ಆದರೆ ಕೆಲಸ ಆಗಲ್ಲ.
ಓಕೆ
ಫ್ರೂಟ್ ಜ್ಯೂಸು ಬೇರೆ ಸಿಂಥೆಟಿಕ್ ಇದು ಫ್ಲೇವರ್ಸು ಅಡಿಟಿವ್ಸು ಬೇಡ, ಯಾವುದು ಬೇಕಾಗಿಲ್ಲ. ಈಗ ಬೇಕಾಗಿರೋದು ಸಕ್ಕರೆ ಉಪ್ಪು ಮಾತ್ರ, ನೀರಿನಲ್ಲೇ ಆಗಬೇಕು. ನೀರಿನ ಗು ಈಗ ಆಸ್ಮೊಲಾರಿಟಿ ಯಾಕೆ ಏನು ಸಂಬಂಧ ಅಂತ ಹೇಳಿದರೆ, ನೀರಿನ ಗುಣಕ್ಕೂ ಇದರ ಗುಣಕ್ಕೂ ಒಂದು ಇಂಟರಾಕ್ಷನ್ ಇದೆ, ಕೆಮಿಕಲ್ ರಿಯಾಕ್ಷನ್ ಇದೆ. ಕೆಮಿಕಲ್ ರಿಯಾಕ್ಷನ್ ಅಂದರೆ not exactly ಅವರು ಒಟ್ಟಿಗೆ ಬರಲ್ಲ ಅಂತಲ್ಲ, ಒಂದು ಗುಂಪಾಗ್ತವೆ. ಪಾಸಿಟಿವ್ ನೆಗೆಟಿವ್ ಚಾರ್ಜು, ಇದರ ಪಾಸಿಟಿವ್ ನೆಗೆಟಿವ್ ಚಾರ್ಜು ಹತ್ರ ಬರ್ತಕ್ಕಂಥದ್ದು, ಒಂದು ಕಾಂಬಿನೇಷನ್ ಆಗ್ತಕ್ಕಂಥದ್ದು. ಅದಕ್ಕೆ ಮೊಲಾರಿಟಿ ಕಾರಣ. ಅದು ಆಗಬೇಕು ಅಂದರೆ ನೀರೇ ಆಗಬೇಕು.
ಹ್ಮ್ ಓಕೆ
ಫ್ರೂಟ್ ಜ್ಯೂಸು, ಹಣ್ಣಿನ ರಸ, ಇನ್ನೊಂದು ರಸ ಹಾಕಿದ್ರೆ ಆಗಲ್ಲ.
ಓಕೆ ಸರ್, ಕೊನೆಯದಾಗಿ ors ಬಗ್ಗೆ ನಮ್ಮ ವೀಕ್ಷಕರಿಗೆ ಲಾಸ್ಟ್ ಮಿನಿಟ್ ಟಿಪ್ಸ್ ಏನು ಕೊಡೋಕೆ ಇಷ್ಟಪಡ್ತೀರಿ?
ಅಂದರೆ ಇದೊಂದು ಸರಳ ಸೂತ್ರ. ಯಾಕಂದರೆ ಇಷ್ಟು ಲಕ್ಷಾಂತರ ಮಕ್ಕಳು ಈ ದೇಶದಲ್ಲಿ ಸಾಯ್ತಾ ಇರ್ತಕ್ಕಂಥದ್ದು, ಈಗಲೂ ಸಾಯ್ತಾ ಇರ್ತಕ್ಕಂಥದ್ದು ಬಹಳ ದೊಡ್ಡದು. ಮೂಗಿನ ಕೆಳಗೆ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಈ ಸಕ್ಕರೆ ಮತ್ತು ಉಪ್ಪು ಹಾಕಿ ಶುದ್ಧವಾದ ನೀರು ಕಾಯಿಸಿ ಆರಿಸಿದ ನೀರಿನಲ್ಲಿ ಇಟ್ಕೊಂಡ್ರೆ ಎಳೆ ಮಕ್ಕಳಿಗೆ ಮತ್ತು ವಯಸ್ಕರಿಗೆ, ವಯಸ್ಕರ ವಯಸ್ಕರಿಗೆ ನಾನು ಹೇಳಿದೆ ಏನು ಬೇರೆ ಬೇರೆ ಚಿಕನ್ ಗುನ್ಯಾ, ಡೆಂಗಿ, ಈ ಥರ ಕಾಲರಾ, ಈ ಥರದ್ದೆಲ್ಲ ಕಾಯಿಲೆಗಳಿಗೂ ಕೂಡ ಈ ors ಮನೇಲಿ ಮಾಡ್ಕೊಂಡು ಈ ಥರ ಕೊಡೋದ್ರಿಂದ ಅದ್ಭುತವಾದ ರೆಮಿಡಿ, ಸಿಂಪಲ್ ಸೊಲ್ಯೂಷನ್ನು.
Cholera.
ಭಾಳ ದೊಡ್ಡ ದೊಡ್ಡ ಸೊಲ್ಯೂಷನ್ನಿಗೆ ಹೋಗಬೇಕಾಗಿಲ್ಲ, ಅದಕ್ಕೆ ಇನ್ನೂ ಕಾಂಪ್ಲಿಕೇಟ್ ಮಾಡಬೇಕಾಗಿಲ್ಲ. ಸಿಂಪಲ್ ಆಗಿರೋದನ್ನು ಸಿಂಪಲ್ಲಾಗಿ ಇಟ್ಕೊಂಡು ಸಾಲ್ವ್ ಮಾಡ್ಕೋಬೋದು.
Okay sir, O R S ಪ್ರಯೋಜನಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ರಿ. ಮುಖ್ಯವಾಗಿ ಮಾರ್ಕೆಟ್ನಲ್ಲಿ ಸಿಗ್ತಾ ಇರತಕ್ಕಂಥ ಬ್ರಾಂಡೆಡ್ ors ಗಳು ಯಾವ ಥರ ಸಮಸ್ಯೆಯನ್ನು ತಂದೊಡ್ತಾ ಇದ್ದಾವೆ, ನಾವೇ ನಮ್ಮ ಮನೆಯಲ್ಲೇ ಯಾವ ಥರ ಈ ors ಅನ್ನ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕಾಗಿ, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ. ವೀಕ್ಷಕರೇ, ಇದು ಇವತ್ತಿನ nimma arogya nimma kaiyalli. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.